ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ಬಿಜೆಪಿಯಲ್ಲಿ ಒಡಕುಗಳ ಮೇಲೆ ಒಡಕುಗಳು ಸ್ಟಾರ್ಟ್ ಆಗಿದ್ದಾವೆ. ಬಣಗಳು ಅಂತ ಮಾಡಿಕೊಂಡು ಒಂದು ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಬಿಜೆಪಿ ಪಕ್ಷದ ಬಣಗಳು ಒಡೆದಾಡುತ್ತಿವೆ. ಆದ್ರೆ ಇಲ್ಲಿ ಒಂದು ಎಲ್ಲರೂ ಕ್ಲಿಯರ್ ಆಗಿ ತಿಳ್ಕೋಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಮತದಾರರು ಈ ಬಿಜೆಪಿ ಪಕ್ಷದಲ್ಲಿ ಬಂದಿರತಕ್ಕಂತ ಜಾತಿಯ ಆಧಾರದ ಮೇಲೆ ಇವತ್ತು ನೋಡ್ತಾ ಇದ್ದಾರೆ ರಾಜ್ಯಾಧ್ಯಕ್ಷ ಸ್ಥಾನ ಯಾರಿಗೆ ಕೊಡ್ಬೇಕು ಅಂತ. ಈಗಾಗಲೇ ವಿಜೇಂದ್ರ ಅವರು ಇಷ್ಟು ದಿನಗಳ ಕಾಲ ಮಾಡಿದ್ದಾರೆ. ಆದ್ರೆ ಇಲ್ಲಿ ನಾವು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು, ವಾಲ್ಮೀಕಿ ಸಮಾಜದ ಮಾಸ್ ಲೀಡರ್ ಆಗಿರ್ತಕ್ಕಂಥ ಶ್ರೀರಾಮುಲು ಅವರು. ಯಾಕೆ ಅಂತ ಹೇಳಿದ್ರೆ, ಅವತ್ತು BSR ಪಕ್ಷ ಕಟ್ಟಿ ಇಡೀ ಕರ್ನಾಟಕಕ್ಕೆ ಹೊಸ ಅಲೆಯನ್ನೇ ಸೃಷ್ಟಿ ಮಾಡಿದಂಥವ್ರು. ಅದೇ ರೀತಿಯಾಗಿ ಯಡಿಯೂರಪ್ಪರು ಸಹ ಕೆಜೆಪಿ ಪಕ್ಷ ಕಟ್ಟಿದ್ರು. ಆದ್ರೆ ಕೆಜೆಪಿ ಪಕ್ಷ ಕಟ್ಟಿದಾಗ ಅವ್ರು ತಗೊಂಡಂತ ಒಂದು ಗೆಲುವು ಎಷ್ಟು, BSR ಪಕ್ಷ ಕಟ್ಟಿದಾಗ ಇವ್ರು ತಗೊಂಡಂತ ಒಂದು ಗೆಲುವು ಎಷ್ಟು. ಆದ್ರೂ ಸಮೇತ ಶ್ರೀರಾಮುಲು ಅವರು ಯಡಿಯೂರಪ್ಪನವರನ್ನ ಭೀಷ್ಮ ಅಂತ ಕರೀತಾರೆ. ಭೀಷ್ಮ ಅಂತ ಹೇಳಿದ್ರೆ ಗುರುಸ್ಥಾನದಲ್ಲಿರ್ತಕ್ಕಂಥವ್ರು. ಆದ್ರೆ ನಮ್ಮ ಸಮುದಾಯದವರು, ಅಂದ್ರೆ ವಾಲ್ಮೀಕಿ ಸಮುದಾಯದವರು ಒಂದು ಸಲ ನಂಬಿದ್ರೆ ಪ್ರಾಣ ಬೇಕಾದ್ರೂ ಕೊಡ್ತಾರೆ ಅನ್ನೋದಕ್ಕೆ ಶ್ರೀರಾಮುಲು ಅವರ ಮಾತೇ ಸಾಕ್ಷಿ. ಅವತ್ತು ಕರ್ನಾಟಕದ CM ಆಗ್ಲಿಕ್ಕೂ ಸಹ ಸಿದ್ಧವಿದ್ದಂತ ಶ್ರೀರಾಮುಲು ಅವರು ಯಡಿಯೂರಪ್ಪನವರಿಗೆ ಬಿಟ್ಕೊಟ್ರು. ಯಾಕೆ ಅಂತ ಹೇಳಿದ್ರೆ, ಹಿಂದೆ ಒಂದ್ಸಾರಿ ಕುಮಾರಸ್ವಾಮಿ ಅವರು ಜಗಳ ಮಾಡಿದಾಗ ಯಡಿಯೂರಪ್ಪನವರಿಗೆ ಕೊಟ್ಟಿರೋದಿಲ್ಲ. ಆ ಒಂದು ದೊಡ್ಡ ಗುಣ ಅಥವಾ ಆ ತರದ ಒಂದು ಗುಣಗಳು ಬರಬಾರ್ದು ನಮ್ಮ ಸಮಾಜಕ್ಕೆ ಅಂತ ಒಂದೇ ಒಂದು ದೃಷ್ಟಿಯಿಂದ CM ಸ್ಥಾನಕ್ಕೆ ಪೂರ್ತಿ ಸಪೋರ್ಟ್ ಮಾಡ್ತಾರೆ. ವಾಲ್ಮೀಕಿ ಸಮಾಜದಲ್ಲಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ರಾಮುಲು ಅವ್ರನ್ನ ಕರೆಸಿ ಮಾತಾಡ್ತಾರೆ. ನಿಮಗೆ ಮಾಸ್ ಲೀಡರ್ ಇದ್ದೀರಾ, ನೀವು ಕರ್ನಾಟಕದಲ್ಲಿ ಹೊಸ ಪಕ್ಷ ಕಟ್ಟಬೇಡಿ, ನಮ್ಮ ಪಕ್ಷದಲ್ಲಿ ನಿಮಗೆ ಒಂದು ಉತ್ತಮ ಸ್ಥಾನ ಕೊಟ್ಟು ಜೊತೆಯಲ್ಲಿ ಇಟ್ಕೊಂತೀವಿ ಅಂತ ಹೇಳಿ ಅವರಿಗೆ ಆ ಪಕ್ಷದಿಂದ ನಿವೃತ್ತಿಗೊಳಿಸ್ತಾರೆ. ಅಂದ್ರೆ ಆ ಪಕ್ಷ ಬಿಟ್ಬಿಟ್ಟು ಬಿಜೆಪಿ ಜೊತೆಗೆ ಸೇರ್ಕೊಂತಾರೆ. ಆದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಬಿಜೆಪಿ ಪಕ್ಷದವರು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಉಡುಗೊರೆ ಏನು ಅಲ್ವಾ? ಜಾತಿಗನುಗುಣವಾಗಿ ಮಾಸ್ ಲೀಡರ್ ಅನ್ಸ್ಕೊಂಡಿರ್ತಕ್ಕಂಥ ಶ್ರೀರಾಮುಲು ಅವ್ರನ್ನ ತುಳಿಯುವಂತ ಮಟ್ಟಕ್ಕೆ ಹೋಗ್ಬಿಟ್ರು. ಆದ್ರೆ ಇಲ್ಲಿ ಅವರು ಇವತ್ತಿನವರೆಗೂ ಯಾರು ಏನು ಹೇಳಿಲ್ಲ. ಆದ್ರೆ ರಾಮುಲು ಅವರು ಯಡಿಯೂರಪ್ಪ ಅವ್ರ ಜೊತೆಗಿದ್ದಂತ ಕಾಂಟ್ಯಾಕ್ಟ್ ಯಡಿಯೂರಪ್ಪನವ್ರು ತಿಳ್ಕೊಬೇಕಾಗಿತ್ತು. ಶ್ರೀರಾಮುಲು ಅವ್ರನ್ನ ನಾವು ಬಹಳ ಹಿಂದೆ ತುಳಿದ್ ಬಿಟ್ವಿ, ಅಟ್ಲೀಸ್ಟ್ ಇವಾಗಾದ್ರೂ ಅವರಿಗೆ ಒಂದು ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬಹುದಾಗಿತ್ತು. ಯಾಕಂದ್ರೆ ಈಗಾಗಲೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ನಾವು ಸಿಎಂ ಪೋಸ್ಟ್ ಅಥವಾ DCM post ಕೊಡ್ರಿ ಅಂತ ಕೇಳಕ್ ಬರೋದಿಲ್ಲ ನೋಡಿ. ಅದೇ ಲಿಂಗಾಯತ ಜನಾಂಗದಲ್ಲಿ ಇರ್ತಕ್ಕಂಥ ಲಕ್ಷ್ಮಣ್ ಸವದಿ ಅವರು ಸೋತಿದ್ರು ಸಮೇತ DCM post ಕೊಡಿಸ್ತಾರೆ ಅಂತ ಹೇಳಿದ್ರೆ ಆ ಜಾತಿಯಲ್ಲಿರ್ತಕ್ಕಂಥ ಅವರ ಒಂದು ಒಗ್ಗಟ್ಟು ವಾಲ್ಮೀಕಿ ಸಮುದಾಯದಲ್ಲಿ ಯಾಕಿಲ್ಲ ಹೇಳಿ? 18 ಜನ ಇದ್ದಾರೆ ಶಾಸಕರುಗಳು, MLAಗಳು, MPಗಳು, 21 ಜನ. ಆದ್ರೆ ಇಲ್ಲಿ ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರು ಕಂಡ್ರೆ ಅವ್ರಿಗೆ ಆಗೋದಿಲ್ಲ. ಬಟ್ ಇಲ್ಲಿ ನಾನು ಕ್ಲಿಯರ್ ಆಗಿ ಹೇಳ್ಬೇಕಾಗಿರ್ತಕ್ಕಂಥದ್ದು ಒಂದೇ, ವಿಜಯೇಂದ್ರ ಅವರು ಯಡಿಯೂರಪ್ಪನವರ ಮಗ. ಶ್ರೀರಾಮುಲು ಅವರು ಏನ್ ಹೇಳಿದ್ದಾರೆ, ಅನುಭವ ಕಡಿಮೆ ಅಂತ ಹೇಳಿದರೆ ಹೊರತು ಅದು ಬಿಟ್ಟು ಬೇರೆ ಏನೂ ಹೇಳಿಲ್ಲ. ಅದಕ್ಕೆ ವಿಜಯೇಂದ್ರ ಅವರು ಟಾಂಗ್ ಕೊಡ್ತಾರೆ. ಅನುಭವ ಅಂದ್ರೆ ಅವ್ರು ಹೇಳೋ ರೀತಿನೇ ಬೇರೆ ಇದೆ ಬಿಡಿ, ಅವ್ರ ಬಗ್ಗೆ ನಾವು ಮಾತಾಡಬಾರ್ದು. ಯಾಕಂದ್ರೆ ಇಷ್ಟು ದಿವಸ ಅವ್ರು ಮಾಡಿದ್ದಾರೆ, ಸುಮ್ಮನೆ ಬಿಟ್ಕೊಟ್ರೆ ಚೆನ್ನಾಗಿರುತ್ತೆ. ಇಲ್ಲ ಅದ್ರ ಮೇಲ್ಪಟ್ಟು ಅವ್ರು ಏನಾದ್ರು ಮಾಡ್ತೀನಿ ಅಂತ ಹೇಳಿದ್ರೆ ರಾಜ್ಯದ ಜನತೆ ತಿಳ್ಕೊಬೇಕು. ಇಲ್ಲಿ ಬಸವರಾಜ್ ಯತ್ನಾಳ್ ಆಗಿರ್ಬೋದು ಅಥವಾ OBC ಇಂದಲೂ ಸಹ ಕಂಟೆಂಟ್ಗಳಿದ್ದಾರೆ. ನೋಡೋಣ ಯಾರು ಯಾರಿಗೆ ಎಷ್ಟು ಮತಗಳನ್ನ ನೀಡ್ತಾರೆ. ಆದ್ರೆ ಕರ್ನಾಟಕದಲ್ಲಿ ಒಬ್ಬ ಮಾಸ್ ಲೀಡರ್ ಇದ್ದಾರೆ ಅಂತ ಹೇಳಿದ್ರೆ ಅದು ಶ್ರೀರಾಮುಲು ಅವರೇ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾರಿಗೆ ಈ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರಾಗಬೇಕು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮ ಕಾಮೆಂಟ್ಗಳ ಮೂಲಕ ಮಾಡ್ತೀನಿ. ನಮಸ್ಕಾರ.